ಸಜ್ಜನ ಪ್ರೇಮಿ.
ನಿನಗೆ ಮಂಗಳವಾಗಲಿ ಮೇಲಕ್ಕೇಳಮ್ಮ ಪುತ್ರಿ ಕೋಮಲಗಾತ್ರಿ.
ಅಹೋ ಸ್ವಾಮಿ, ನಿಮ್ಮನ್ನು ಕಂಡು ನನಗೆ ಬಹು ಸಂತೋಷವಾಯಿತು.
ತಾಯಿ ಕನ್ಯಕಮಾಲಿನಿ, ಹಾ
ನೀವು ಇಲ್ಲಿಗೆ ಬಂದಿರುವಿರಿ ಅಂದರೆ ಯಾವುದೋ ಒಂದು ಮುಖ್ಯ ವಿಚಾರ ಇರುವುದರಿಂದಲೇ ಬಂದಿರುತ್ತೀರಿ. ಸುಮ್ಮ ಸುಮ್ಮನೆ ನೀವು ಬರುವರಲ್ಲ.
ಹಾ
ಯಾವ ವಿಚಾರವನ್ನು ತಿಳಿಸಲು ಇಲ್ಲಿಗೆ ಬಂದಿರುವಿರಿ? ಇದ್ದ ವಿಚಾರವನ್ನು ಸವಿಸ್ತಾರವಾಗಿ ಹೇಳಿ ಸ್ವಾಮಿ ಸಜ್ಜನ ಪ್ರೇಮಿ.
ತಾಯಿ ಕನ್ಯಕಮಾಲಿನಿ, ನಾನು ಹೀಗೆ ಹೇಳ್ತೇನೆಂದು ನೀನು ಬೇಸರ ಪಡಬೇಡ.
ಅಹೋ ಸ್ವಾಮಿ, ಹಾ
ಪಾಪ ಪಾಪ, ನಿನ್ನನ್ನು ನೋಡಿದರೆ ನನ್ನ ಕರುಳು ಕಿತ್ತು ಬಂದಂತಾಗುತ್ತದೆ. ನಿನ್ನನ್ನು ಬಲುಧೈರ್ಯ ತಾಯಿ, ಬಲುಧೈರ್ಯ.
ಅಹೋ ತಾತ,
ತಾಯಿ ಕನ್ಯಕಮಾಲಿನಿ,
ನೀವು ಹೇಳುತ್ತಿರುವ ವಿಚಾರವನ್ನು ಕೇಳಿದರೆ ಏಕೋ ನನ್ನ ಮನಸ್ಸಲ್ಲಿ ದುಗುಡವು ಹೆಚ್ಚಾಗುತ್ತಿರುವುದು.
ಹಾ ಹಾ
ಏನು ವಿಚಾರವಾಗಿ ಇರುವುದು? ಸವಿಸ್ತಾರವಾಗಿ ತಿಳಿಸು ಬ್ರಹ್ಮ ಮಾನಸ ಪುತ್ರ ಸದಮಲ ಚರಿತ್ರ.
ತಾಯಿ ಕನ್ಯಕಮಾಲಿನಿ, ನಿನ್ನ ಲಗ್ನವಾಗಿ ಇನ್ನು ಮೂರು ತಿಂಗಳು ತುಂಬಿಲ್ಲ.
ಅಹೋ ಸ್ವಾಮಿ, ಹಾ
ಛೇ ಛೇ, ಅದರಲ್ಲಿಯೂ ನಿನ್ನ ತಂದೆಯಾದ ನಾರಾಯಣ ದೇವರು ನಿನ್ನನ್ನು ತನ್ನ ಸೂರಮ್ಮನ ಮಗನಾದ ಬೀರಲಿಂಗನಿಗೆ ಕೊಡುವುದಿಲ್ಲವೆಂದು ಹೇಳಿದ ಕಾಲಕ್ಕೂ ನೀನು ಬಲವಂತವಾಗಿ ಸೋದರತ್ತೆಯ ಮಗನಾದ ಬೀರಲಿಂಗನ ಲಗ್ನವಾಗಿ ಕೋಪಕ್ಕೆ ಕಾರಣವಾಗಿದ್ದೀಯ.
ನೋಡ, ಬಂದ್ಲಾ ಇಲ್ಲ ಅಲ್ಲಿಗೆ? ಎಲ್ಲಿ ಬಂದ್ಲ ಇವಾಗ?
ಪಾಪ ಪಾಪ, ಇಷ್ಟಾದರೂ ಆ ಬೀರಲಿಂಗನು ನಿನ್ನ ಮಾತಿಗೆ ಒಡಂಬಡದೆ ಯುದ್ಧಕ್ಕೆ ಹೋಗುವನೆಂದರೆ ನೀನೇಗೆ ಸಹಿಸಿಕೊಳ್ಳುವೆಯೋ ಏನಮ್ಮ?
ಏನ್ ಹೇಳ್ದ ನಾರ್ದ?
ನಿನದು ಬಲಧೈರ್ಯ ತಾಯಿ, ಬಲಧೈರ್ಯ.
ಅಹೋ ತಾತ, ಹಾಗಾದ್ರೆ ಎನ್ನ ಕಾಂತನ ಯುದ್ಧಕ್ಕೆ ಹೋಗೋರೆಂಬ ವಿಚಾರವನ್ನು ಹೇಳುತ್ತಿರುವೆಯಾ?
ತಾಯಿ ಕನ್ಯಕಮಾಲಿನಿ, ಹೌದು ತಾಯಿ.
ತಾತ,
ತಾಯಿ ಕನ್ಯಕಮಾಲಿನಿ,
ಈಗ ಹೇಗೆ ಮಾಡುವುದು? ಯುದ್ಧಕ್ಕೆ ಹೋಗುವ ಎನ್ನ ಕಾಂತನನ್ನು ತಡೆದು ನಿಲ್ಲಿಸುವುದಾದರೂ ಹೇಗೆ?
ಹಾ
ಸ್ವಲ್ಪ ಇದ್ದ ವಿಚಾರವನ್ನು ಹೇಳಿದರೆ ನನಗೂ ಕೂಡ ಸ್ವಲ್ಪ ಸಹಾಯವಾಗುತ್ತದೆ.
ತಾಯಿ ಕನ್ಯಕಮಾಲಿನಿ, ಪ್ರೀತಿಯಿಂದ ಗಂಡನ ಮೇಲರಳಿ ಮೈಕೈ ಸವರುತ್ತಾ ನಿನ್ನಡಿಗೆ ಸೆಳೆದರಾಯಿತು.
ಅಹೋ ಸ್ವಾಮಿ,
ಆತನು ಅಲ್ಲಿಗೆ ಒಡಂಬಡದೆ ಹೋದರೆ ತಕತೈ ದೀನ್ ತಕತೈ ಎಂದು ಒಂದೆರಡು ನಾಟ್ಯ ಮಾಡಿ ಒಲಿಸಿಕೊಳ್ಳಬೇಕು. ಖಂಡಿಯ ಕನ್ಯಕಮಾಲಿನಿ.
ಅಹೋ ಬ್ರಹ್ಮ ಮಾನಸ ಪುತ್ರ,
ಸರಿಗಟ್ ನೋಡ.
ತಾಯಿ ಕನ್ಯಕಮಾಲಿನಿ,
ತಕ್ಕತೈ ಎಂದು ನೃತ್ಯ ಮಾಡಿ ಕಾಂತನನ್ನು ಒಲಿಸಿಕೋ ಎಂದು ಹೇಳಿದಿರಲ್ಲ,
ಹಾ
ಹಾ,
ಮಾತಿನಲ್ಲಿ ಒಲಿಸಿಕೊಳ್ಳುವುದು ಗೊತ್ತು, ತಕತೈ ಎಂದು ಒಲಿಸಿಕೊಳ್ಳುವುದು ನನಗೆ ಗೊತ್ತಿಲ್ಲ.
ಹಾ
ಅಹೋ ಬ್ರಹ್ಮ ಮಾನಸ ಪುತ್ರ, ಯಾವ ರೀತಿ ನೃತ್ಯವನ್ನು ಮಾಡಿ ಪತಿಯ ಮನಸ್ಸನ್ನು ಒಲಿಸಿಕೊಳ್ಳಬೇಕೆಂದು ನೀವು ಸ್ವಲ್ಪ ನನಗೆ ತೋರಿಸಿದರೆ, ನೀವು ತೋರಿಸಿದಂತೆ ನಾನು ನಟನೆಯನ್ನು ಮಾಡಿ ಎನ್ನ ಪತಿಯನ್ನು ನಿಲ್ಲಿಸಿಕೊಳ್ಳುವೆನು.
ತಾಯಿ ಕನ್ಯಕಮಾಲಿನಿ, ಹಾ ಅಯ್ಯೋ ಹುಚ್ಚು ಹುಡುಗಿ, ಹಾಗಾದರೆ ಕೇಳು.
ಸರಿಗೇ ಇಲ್ಲ ನೋಡ.
ಈ ಮೊದಲು ನಾನು ನಾಟ್ಯ ಮಾಡಿ ತೋರಿಸುವನು, ತದನಂತರ ನೀನು ಆ ನಾಟ್ಯ ಅಭ್ಯಾಸ ಮಾಡಿ ನಿನ್ನ ಪತಿಯನ್ನು ಒಲಿಸಿಕೊ.
ಹಾ, ನಿನ್ನ ಮಾತಿನಂತೆ ಆಗಲಿ ಸ್ವಾಮಿ.
ಇವಾಗ ಯಾಕರ್ತಾನ ತೆಗ್ದಾನ ಅದನ್ನೆಲ್ಲ. ಸುಮ್ಮನೆ ಇರ್ಬೇಕು, ಗಲಾಟೆ ಮಾಡಬೇಡ. ಇವಾಗ ಯಾಕರ್ತಾನ?
ಓಂ ಆನಗಲ್ ಗುರುಕುಮಾರೇಶ್ವರಾಯ ನಮಃ. ಓಂ ಪಂಚಾಕ್ಷರೇಶ್ವರಾಯ ನಮಃ. ಓಂ ಶ್ರೀ ಗುರು ಪುಟ್ಟರಾಜೇಶ್ವರಾಯ ನಮೋ ನಮಃ. ನಾಟ್ಯಕಲಾ ಸರಸ್ವತಿಯೇ, ನಾಟ್ಯ ಮಹಾಪ್ರಭುವೇ, ದೇವಾ ದೇವಾ.
ಮಗಳೇ, ಹೇಳುವನು ಕೇಳು.
ಚೆನ್ನಾಗಿ ಹೇಳಿ ಸ್ವಾಮಿ.
ನಾಟ್ಯವನ್ನು ನಾ ಮಾಡುವೆ ಮಗಳೇ, ನಾಟ್ಯವನ್ನು ನಾ ಮಾಡುವೆ.
ಆಗೈತಂದ ನಂದು ಆಗೈತಲ್ಲ, ನಿಮ್ದ ಆಗೈತ?
ನಾಟ್ಯವನ್ನು ನಾ ಮಾಡುವೆ ಮಗಳೇ, ನಾಟ್ಯವನ್ನು ನಾ ಮಾಡುವೆ.
ಹಾ.
ಕಲೆ ಎಂಬ ಸಾಗರ ಯಾರಿಗೂ ದೊರಕದು. ಕಲೆ ಎಂಬ ಸಾಗರ ಯಾರಿಗೂ ದೊರಕದು. ನಾಟ್ಯವು ತಿಳಿಸುವೆ.